ಹಾಯ್ ಸ್ನೇಹಿತರೆ, ಡಿಸೆಂಬರ್ ಇಪ್ಪತ್ತೈದು ಬೆಳಗಿನ ಜಾವ ಚಿತ್ರದುರ್ಗದ ಹತ್ತಿರ ನ್ಯಾಷನಲ್ ಹೈವೇ ನಲವತ್ತೆಂಟರ ಮೇಲೆ ಸುಮಾರು ಬೆಳಿಗ್ಗೆ ಮೂರು ಗಂಟೆಯ ದೊಡ್ಡ ದುರಂತ ಜರುಗಿತು. ಸೀಬರ್ಡ್ ಟ್ರಾವೆಲ್ಸ್ ಬಸ್ ಬೆಂಗಳೂರಿಂದ ಗೋಕರ್ಣಕ್ಕೆ ಹೊರಟಿತ್ತು. ಎದುರುಗಡೆಯಿಂದ ಬಂದ ಕಂಟೈನರ್ ಲಾರಿ ಡಿವೈಡರ್ ದಾಟಿ ಬಸ್ಗೆ ಡಿಕ್ಕಿ ಹೊಡಿತು. ಕ್ಷಣ ಮಾತ್ರದಲ್ಲಿ ಸಾವಾದವು, ಮನೆ ಮಂದಿ ಕಣ್ಣೀರು ಹಾಕುವಂತಾಯಿತು. ಇದು ಒಂದು ದೊಡ್ಡ ಭೀಕರ ಅಪಘಾತ. ಲಾರಿ ಬಸ್ಗೆ ಬಡಿದ ತಕ್ಷಣ ಬಸ್ ಬಸ್ ಬೆಂಕಿ ಹಿಡಿದು ಹೊತ್ತಿ ಉರಿಯಿತು. ಒಳಗಿದ್ದ ಪ್ರಯಾಣಿಕರು ಬಾಗಿಲು ಹೊಲಿಕೆಯಿಂದ ಹೊರಬರಲಾಗದೆ ಕಿಟಕಿಗಳನ್ನು ಒಡೆದು ಹೊರಬರಲು ಯತ್ನಿಸಿದರು. ಕೆಲವರು ಪಾರಾದರು, ಆದರೆ ಹಲವರು ಬೆಂಕಿಯಲ್ಲಿ ಸಿಕ್ಕಿ ಹಾಕಿಕೊಂಡು ಪ್ರಾಣ ಕಳೆದುಕೊಂಡರು. ಕಣ್ಣಾರೆ ನೋಡಿದವರು ಹೇಳ್ತಾರೆ, ರಾತ್ರಿ ಕತ್ತಲಲ್ಲಿ ಬಸ್ ಬೆಂಕಿಯಿಂದ ಹೊತ್ತಿ ಉರಿಯುತ್ತಿತ್ತು. ಜನರ ಕಿರುಚಾಟ, ಸಹಾಯಕ್ಕೆ ಕೂಗಾಟ. ಬಸ್ನಲ್ಲಿ ಮೂವತ್ತ್ಮೂರು ಜನ ಪ್ರಯಾಣಿಕರಿದ್ದರು. ಕನಿಷ್ಠ ಒಂಬತ್ತರಿಂದ ಹನ್ನೊಂದು ಜನರು ಸಾವನ್ನಪ್ಪಿದ್ದಾರೆ. ಇದರಲ್ಲಿ ಐದು ವರ್ಷದ ಚಿಕ್ಕ ಹುಡುಗಿ ಸೇರಿದ್ದಾಳೆ. ಹಲವರು ಗಾಯಗೊಂಡಿದ್ದಾರೆ. ಕೆಲವರು ಇನ್ನೂ ಅವರ ಗುರುತು ಪತ್ತೆಯಾಗಿಲ್ಲ. ಹಬ್ಬಕ್ಕೆ ಹೋಗ್ತಿದ್ದವರು, ಕೆಲಸಕ್ಕೆ ಹೊರಟಿದ್ದವರು, ಮನೆಗೆ ಮರಳುತ್ತಿದ್ದವರು ಎಲ್ಲರ ಬದುಕು ಕ್ಷಣ ಮಾತ್ರದಲ್ಲಿ ಬದಲಾಗಿ ಬಿಟ್ಟಿತು. ಇದು ಕೇವಲ ಸುದ್ದಿಯಲ್ಲ, ಇದು ಜೀವನದ ನಿಜ. ಒಂದು ನಿರ್ಲಕ್ಷ್ಯ, ಒಂದು ತಪ್ಪು ಎಷ್ಟು ಜನರ ಬದುಕು ಹಾಳು ಮಾಡಬಹುದು ಅನ್ನೋದಕ್ಕೆ ಇದು ಸಾಕ್ಷಿ. ಪ್ರತಿಯೊಂದು ಅಂಕಿಯ ಹಿಂದೆ ಒಂದು ಕುಟುಂಬದ ನೋವು, ಮಕ್ಕಳ ಕಣ್ಣೀರು, ತಾಯಂದಿರ ಹೃದಯ ವ್ಯಥೆ. ಮುಖ್ಯಮಂತ್ರಿಗಳು ಪರಿಹಾರ ಘೋಷಿಸಿದ್ದಾರೆ, ಪ್ರಧಾನಿಗಳು ಘೋಷಿಸಿದ್ದಾರೆ. ಆದರೆ ಹಣದಿಂದ ಪ್ರಾಣ ಹೋದವರ ನೋವು ತೀರಲ್ಲ. ಗೆಳೆಯರೇ, ಅಪಘಾತ ಎಂದರೆ ಕೇವಲ ಸುದ್ದಿಯಲ್ಲ, ಅದು ಕುಟುಂಬಗಳ ಬದುಕು ಬದಲಿಸುವ ದುರಂತ. ಒಂದು ಕ್ಷಣದ ನಿರ್ಲಕ್ಷ್ಯ ಎಷ್ಟು ಜನರ ಜೀವ ಹೋಗೋದು ನೋಡಿದ್ರೆ ಮನಸ್ಸು ನಡುಗುತ್ತದೆ. ರಸ್ತೆ ಮೇಲೆ ಎಲ್ಲರೂ ಜವಾಬ್ದಾರಿ ಹೊತ್ತುಕೊಂಡು ಓಡಾಡಬೇಕು, ಅಷ್ಟೇ ಅಪಘಾತ ಕಡಿಮೆ ಆಗುತ್ತದೆ. ಬಸ್ ಚಾಲಕ, ರಾಲಿ ಲಾರಿ ಚಾಲಕ, ಬೈಕ್ ಸವಾರ ಯಾರೇ ಆಗಿರಲಿ, ನಿಯಮ ಪಾಲನೆ ಮಾಡಿದರೆ ಜೀವ ಉಳಿಯುತ್ತೆ. ಅಪಘಾತದ ನಂತರ ಕಣ್ಣೀರು ಹಾಕೋದು ಸುಲಭ, ಆದರೆ ಮುಂಚೆ ಎಚ್ಚರಿಕೆ ವಹಿಸೋದು ಮುಖ್ಯ. ಚಿತ್ರದುರ್ಗದ ಈ ಘಟನೆ ನಮಗೆ ಪಾಠ ಹೇಳೋದು ಏನು ಗೊತ್ತಾ? ವೇಗ, ನಿರ್ಲಕ್ಷ್ಯ, ಅಜಾಗರೂಕತೆ ಇವು ಜೀವ ಕಸಿದುಕೊಳ್ಳುತ್ತವೆ. ರಸ್ತೆ ಸುರಕ್ಷತೆ ಅಂದರೆ ಕೇವಲ ಪೊಲೀಸ್ ಕೆಲಸ ಅಲ್ಲ, ಅದು ಪ್ರತಿಯೊಬ್ಬರ ಹೊಣೆ.
ಫ್ರೆಂಡ್ಸ್, ಮನೆ ತಲುಪೋದು ಮುಖ್ಯ, ಬೇಗ ತಲುಪೋದು ಮುಖ್ಯ ಅಲ್ಲ. ಚಿತ್ರದುರ್ಗದ ಬಸ್ ಲಾರಿ ಅಪಘಾತ ನಮಗೆ ಹೇಳೋದು ಏನು ಗೊತ್ತಾ? ಜೀವ ಅಮೂಲ್ಯ, ನಿಯಮ ಪಾಲನೆ ಅಗತ್ಯ. ರಸ್ತೆ ಮೇಲೆ ಎಚ್ಚರಿಕೆಯಿಂದ ಓಡಾಡಿ, ನಿಮ್ಮ ಕುಟುಂಬಕ್ಕೆ ಸುರಕ್ಷಿತವಾಗಿ ತಲುಪಿರಿ. ಹಾಗೆ ಡ್ರೈವರ್ಗಳು ಕೂಡ ಎಚ್ಚರಿಕೆಯಿಂದ ಇರಿ, ಕುಡಿದು ವಾಹನಗಳನ್ನು ಓಡಿಸಬೇಡಿ. ನಿಮ್ಮ ಕುಟುಂಬ ಜೊತೆಗೆ ನಿಮ್ಮ ಪ್ರಯಾಣಿಕರ ಕುಟುಂಬ ಕೂಡ ನಿಮ್ಮ ಕೈಯಲ್ಲೇ ಇರುತ್ತದೆ. ಎಚ್ಚರಿಕೆಯಿಂದ ವಾಹನವನ್ನು ಓಡಿಸಿ. ಧನ್ಯವಾದಗಳು. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗೋಣ. ಸುರಕ್ಷಿತವಾಗಿ ವಾಹನವನ್ನು ಓಡಿಸಿ, ಎಲ್ಲರೂ ಸುರಕ್ಷಿತವಾಗಿ ಮನೆಯನ್ನು ತಲುಪಿರಿ. ನಿಮ್ಮ ನಿಮಗೋಸ್ಕರ ನಿಮ್ಮ ಕುಟುಂಬ ಕಾಯುತ್ತಿರುತ್ತದೆ. ಧನ್ಯವಾದಗಳು. ಶುಭರಾತ್ರಿ.